ಫೆಬ್ರವರಿ 20ರಿಂದ ದಾಂಡೇಲಿಯಲ್ಲಿ dandeli ಪ್ರೀಮಿಯರ್ ಲೀಗ್ ಆಶ್ರಯದಡಿ ಸೀಸನ್ 4 ಹೊನಲು ಬೆಳಕಿನ cricket ಪಂದ್ಯಾವಳಿ. dandeli premier league ಆಶ್ರಯದಡಿ ಸೀಸನ್ 4 ಹಾಗೂ ಎರಡನೇ ಬಾರಿಗೆ ಹೊನಲು ಬೆಳಕಿನ cricket ಪಂದ್ಯಾವಳಿಯು ಫೆಬ್ರವರಿ 29ರಿಂದ ಫೆಬ್ರವರಿ 23ರವರೆಗೆ dandeli ನಗರದ ಡಿಎಫ್ಎ ಮೈದಾನದಲ್ಲಿ ನಡೆಯಲಿದೆ ಎಂದು dandeli ಪ್ರೀಮಿಯರ್ ಲೀಗ್ ಇದರ ಅಧ್ಯಕ್ಷರಾದ ವಿಷ್ಣುಮೂರ್ತಿ ರಾವ್ ಅವರು ಹೇಳಿದರು. ಅವರು dandeli ನಗರದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಇಂದು ಮಂಗಳವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. dandeli ಪ್ರೀಮಿಯರ್ ಲೀಗ್ ಕಳೆದ 3 ವರ್ಷಗಳಿಂದ cricket ಪಂದ್ಯಾವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಆಯೋಜಿಸಿಕೊಂಡು ಬಂದಿದೆ. ಕಳೆದ ವರ್ಷ ಮೊದಲ ಬಾರಿಗೆ ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ಈ ವರ್ಷವೂ ಹೊನಲು ಬೆಳಕಿನಲ್ಲಿ ಪಂದ್ಯಾವಳಿ ನಡೆಯಲಿದೆ. ಫೆಬ್ರವರಿ 20ರಂದು cricket ಪಂದ್ಯಾವಳಿಯ ವಿದ್ಯುಕ್ತ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಉದ್ಘಾಟನೆಯ ದಿನ ವಿಶೇಷ ಪ್ರದರ್ಶನ ಪಂದ್ಯವು ಹೊನಲು ಬೆಳಕಿನಲ್ಲಿ ನಡೆಯಲಿದೆ. ಫೆಬ್ರವರಿ 21ರಿಂದ ಫೆಬ್ರವರಿ 23ರವರೆಗೆ ಒಟ್ಟು 3 ದಿನಗಳವರೆಗೆ ದಾಂಡೇಲಿಯಲ್ಲಿ cricket ಹಬ್ಬ ನಡೆಯಲಿದ್ದು, ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ನಡೆಸಲಾಗಿದೆ ಎಂದರು. ಇಂದು ಮಂಗಳವಾರ ಸಂಜೆ 6 ಗಂಟೆಗೆ ಸರಿಯಾಗಿ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಗ್ರೌಂಡ್ ಬ್ಯಾನರ್ ಆಕ್ಷನ್ ನಡೆಯಲಿದ್ದು, ಇದರಲ್ಲಿಯೂ ಹೆಚ್ಚಿನ ಸಂಖ್ಯೆಯಲ್ಲಿ ವಾಣಿಜ್ಯೋದ್ಯಮಿಗಳು, ವರ್ತಕರು ಭಾಗವಹಿಸುವಂತೆ ವಿನಂತಿಸಿದರು. dandeli premier league chairman Kuldeep Singh Rajput ಅವರು ಪಂದ್ಯಾವಳಿಯ ರೂಪುರೇಷೆಗಳ ಬಗ್ಗೆ ವಿವರಿಸುತ್ತಾ, ಈ ಹಿಂದಿನ ವರ್ಷಗಳಂತೆ ಈ ವರ್ಷ ಒಟ್ಟು 8 ಫ್ರಾಂಚೈಸಿಗಳ ತಂಡ ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದೆ. ಪ್ರತಿ ತಂಡದ 15 ಆಟಗಾರರಲ್ಲಿ 13 ಆಟಗಾರರು dandeli ತಾಲೂಕಿನ ನಿವಾಸಿಗಳಾಗಿರಬೇಕು. ಪ್ರತಿ ತಂಡಕ್ಕೆ ಇಬ್ಬರು ಹೊರಗಿನ ಆಟಗಾರರನ್ನು ಸೇರಿಸಿಕೊಳ್ಳಲು ಅವಕಾಶವಿದೆ. ಪ್ರಥಮ ಸ್ಥಾನವನ್ನು ಪಡೆದ ತಂಡಕ್ಕೆ ನಗದು 2,00,001 ರೂಪಾಯಿ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆದ ತಂಡಕ್ಕೆ ನಗದು 1,00,001 ರೂಪಾಯಿ ಹಾಗೂ ಶಾಶ್ವತ ಫಲಕಗಳನ್ನು ನೀಡಲಾಗುವುದು. ಬೆಳಿಗ್ಗೆ 8 ಗಂಟೆಯಿಂದ ಪಂದ್ಯಾವಳಿ ಆರಂಭವಾಗಲಿದ್ದು, ದಿನವೊಂದಕ್ಕೆ ಒಟ್ಟು 6 ಪಂದ್ಯಗಳು ನಡೆಯಲಿದೆ ಎಂದರು. dandeli ಪ್ರೀಮಿಯರ್ ಲೀಗಿನ ಉಪಾಧ್ಯಕ್ಷರಾದ ನಿತಿನ್ ಕಾಮತ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಂದ್ಯಾವಳಿಯ ಯಶಸ್ಸಿಗೆ ಸರ್ವರು ಸಹಕರಿಸುವಂತೆ ಕರೆ ನೀಡಿದರು. ಗ್ರೌಂಡ್ ಮುಖ್ಯಸ್ಥರಾದ ಅತುಲ್ ಮಾಡ್ದೋಳ್ಕರ್ ಅವರು ಈ ಬಾರಿ ವಿಶಿಷ್ಟ ಮಾದರಿಯಲ್ಲಿ ಪಿಚ್ ಸಿದ್ಧತೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ dandeli ಪ್ರೀಮಿಯರ್ ಲೀಗ್ನ ಉಪಾಧ್ಯಕ್ಷರಾದ ರಮೇಶ್ ನಾಯ್ಕ್, ಸಹ ಕಾರ್ಯದರ್ಶಿ ನರ್ಸಿಂಗ್ ದಾಸ್ ರಾಠಿ, ಗ್ರೌಂಡ್ ಮುಖ್ಯಸ್ಥರಾದ ಸಂದೀಪ್ ರಜಪೂತ್, ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಶಮಲ್ ಅಬ್ದುಲ್ಲಾ ಉಪಸ್ಥಿತರಿದ್ದರು.
20 ತಾರೀಕಿಂದ ಉದ್ಘಾಟನಾ ಸಮಾರಂಭದೊಂದಿಗೆ ಪ್ರಾರಂಭವಾಗುತ್ತೆ. ಅದೇ ರೀತಿ ಎಕ್ಸಿಬಿಷನ್ ಮ್ಯಾಚ್ ಇರುತ್ತೆ. ತದನಂತರ 21, 22, 23, 3 ದಿನಗಳ ಕಾಲ ಹೊನಲು ಬೆಳಕಿನ ಪಂದ್ಯಾಟ ನಡೆಯಲಿದೆ. ಈ ಪಂದ್ಯಾಟದ ಪೂರ್ವ ವಿವರಣೆಯನ್ನು ನಮ್ಮ ಚೇರ್ಮನ್ ಆದಂಥ ಕುಲ್ದೀಪ್ ಅವರು ವಿವರಿಸ್ತಾರೆ.
ನಮಸ್ಕಾರ ಎಲ್ಲರಿಗೂ. ಪ್ರತಿ ವರ್ಷದಂತೆ ಇದು ಸತತವಾಗಿ ನಾಲ್ಕನೇ ಬಾರಿ ನಾವು ನಡೆಸ್ತಾ ಇರೋದು dpl season 4. ಮೊದಲಿನ 2 ವರ್ಷ ನಾವು ಡೇ ಟೂರ್ನಮೆಂಟ್ ನಡೆಸಿದ್ವಿ. ಬಟ್ ಈ ಹೋದ ವರ್ಷದಿಂದ ನಾವು ಡೇ ನೈಟ್ ಟೂರ್ನಮೆಂಟ್ ನಡೆಸ್ತಾ ಇದ್ವಿ. ಹೋದ ವರ್ಷ ನಮಗೆ ಸಿಕ್ಕಿರುವಂಥ ಸಕ್ಸಸ್ಸು ಮತ್ತು ಎಲ್ಲ ಸಪೋರ್ಟ್ಲಿಂದ ನಾವು ಈ ವರ್ಷ ಕೂಡ ಮತ್ತೆ ಡೇ ನೈಟ್ ಸೇಮ್ ಕಂಟಿನ್ಯೂ ಮಾಡಬೇಕು. ಮತ್ತು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅದರಲ್ಲಿ ಏನಿದೆ, ಹೊಸ ಹೊಸ ಟೆಕ್ನಾಲಜಿ ಆಗಲಿ, ಹೊಸ ರೂಲ್ಸ್ ಆಗಲಿ, ಈಗಿನ ಏನು ಸ್ಪರ್ಧಾತ್ಮಕವಾಗಿ ಏನು ನಡೀತಾ ಇದೆ ಕ್ರಿಕೆಟಲ್ಲಿ, ಅವೆಲ್ಲ ರೂಲ್ಸನ್ನ ಇಂಟ್ರೊಡ್ಯೂಸ್ ಮಾಡಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ dandeli ಪ್ಲೇಯರ್ಸಿಗೆ ಕೊಡಬೇಕು, dandeli ಪ್ಲೇಯರ್ಸಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮನ್ನು ಮಾಡ್ಕೊಡ್ಬೇಕಂತ ಹೇಳಿ ನಾವು ಈ ಸಲ ಮತ್ತೊಂದು dpl season 4 ತೊಗೊಂಬರ್ತಾ ಇದ್ದೀವಿ. ಇದು 10 ಓವರ್ಸ್ ಮ್ಯಾಚ್ ಆಗುತ್ತೆ. 10 T10 ಇದೆ, 10 10 ಓವರಿಂದ ಮ್ಯಾಚ್ ಇರುತ್ತೆ. 10 every side 10 10 overs match ಇರುತ್ತೆ. Apart from that, every ಟೀಮಲ್ಲಿ ಎರಡು ಐಕಾನ್ ಪ್ಲೇಯರ್ಸ್ ಬರ್ತಾ ಇದ್ದಾರೆ. Icon players are national level or domestic national level or national level players ಬರ್ತಾ ಇದ್ದಾರೆ. Blue cap players also are playing. ಟೆನ್ನಿಸಿಂದು ಏನು ಇಂಡಿಯಾಗೆ ರಿಪ್ರೆಸೆಂಟ್ ಮಾಡ್ತಾರೆ ಅಂತ players. Total 16 players are playing in this tournament. Apart from that,
ಎಂಟು ಫ್ರಾಂಚೈಸಿ ಟೀಮ್.
ಎಂಟು ಫ್ರೆಂಚೈಸಿ ಇದೆ. Eight franchises. Dandeli Premier League owner Vishnumurthy Rao, ಆಮೇಲೆ ಡ್ಯೂ ಡ್ರಾಪ್ಸ್ ಓನರ್ ಶಾಮಲ್ ಅಬ್ದುಲ್ಲಾ, ಕಾಲಿ ಟೈಗರ್ಸ್ ರಮೇಶ್ ನಾಯಕ್, dandeli jungle villa warriors Sandeep Rajput, Kings 11 Mujeeb Khateeb, Hulgi road legends Roshanjeet, Sterling Royals Usman Wab, Dandeli Tuskers Atul Madolkar ಇವರು ಓನರ್ಸ್ ಆಗಿರ್ತಾರೆ. ಆಮೇಲೆ ನಾವು opening ceremony will be on 20th February evening ಇರುತ್ತೆ. ಓಪನಿಂಗ್ ಸೆರೆಮನಿ ಆದ್ಬಿಟ್ಲೆ ನಾವು ಒಂದು ಎಕ್ಸಿಬಿಷನ್ ಮ್ಯಾಚ್ ಇರುತ್ತೆ. ಎಕ್ಸಿಬಿಷನ್ ಆದಮೇಲೆ right from second 21st will be the league match start ಆಗೋದು ನಮ್ಮದು. 21 ಫೆಬ್ರವರಿ 2025ಕ್ಕೆ ಬೆಳಗ್ಗೆ 8 ಗಂಟೆಯಿಂದ ಲೀಗ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಡೈಲಿ ಸಿಕ್ಸ್ ಮ್ಯಾಚಸ್ ಇರ್ತವೆ. ಫಸ್ಟ್ 21ಸ್ಟಿಗೆ ಆರು ಮ್ಯಾಚು, 22ಗೆ ಆರು ಮ್ಯಾಚು ಆ್ಯಂಡ್ 23ಗೆ there are four matches. ಒಂದು ಕ್ವಾಲಿಫೈಯರ್ ಒನ್, ಎಲಿಮಿನೇಟರ್, ಆಮೇಲೆ qualifier two. After that, in the evening there will be a final match. Final match ಮುಗಿದ್ಮೇಲೆ ಪ್ರೈಸ್ ಅವಾರ್ಡ್ ಸೆರೆಮನಿ ಇರುತ್ತೆ. After that will be concluding. Prizes are, ಈ ವರ್ಷ ನಾವು ಮತ್ತೆ ಪ್ರೈಸ್ ಮೊತ್ತವನ್ನು ಇನ್ಕ್ರೀಸ್ ಮಾಡಿದ್ದೀವಿ. ಈ ವರ್ಷ ನಮ್ಮದು ಪ್ರೈಸ್ ಮೊತ್ತ, first prize will be ₹2,01,001 and second prize will be ₹1,01,000. Apart from that, exciting match, ಇದು ಇಂಡಿವಿಜುವಲ್ ಪ್ರೈಸಸ್ ಇರುತ್ತೆ. Man of the match, man of the series, best bowler, best batsman ಇವೆಲ್ಲ ಕನ್ಕ್ಲೂಡ್ ಆಗಿರುತ್ತೆ ಸರ್. ಆಮೇಲೆ ಈ ಸಲ ನಮ್ಮದು ಬ್ರಾಡ್ಕಾಸ್ಟಿಂಗ್ ಪಾರ್ಟ್ನರ್ ಚೇಂಜ್ ಆಗಿದ್ದಾರೆ. Last year we were 70/70 live streaming YouTube live ಇತ್ತು. ಈ ಸತ broadcasting and live streaming partners ಇದ್ದಾರೆ M9 sports ಅಂತ. M9 Sports YouTube live channel. Fans, ಪ್ರೇಕ್ಷಕರು ಯಾರು ನೋಡಬೇಕು, they can go for M9 Sports YouTube channel. ಅಲ್ಲಿ dpl ಅಂತ ಹೊಡೆದ್ರೆ ಬರುತ್ತೆ. Apart from that, we will be sharing the QR code and the link also. Once link set ಆಗುತ್ತೆ, ನಾವು ಶೇರ್ ಮಾಡ್ತೀವಿ ಅಲ್ಲಿ.
Members 2025. Kuldeep Rajput Chairman, Nitin Kamath Vice Chairman, Vishnumurthy Rao President, Ramesh Naik Vice President, Imam S Secretary, Narsingh Das Rathi, Joint Secretary, Manoj Kadam, Treasurer, Sandeep Rajput, Ground in Charge, Atul Mandolkar, Ground in Charge, Wasim, Media in Charge, Anil Patnekar, Executive Member, Sachin Kamath, Executive Member, Shamal A, Executive Member, and Joseph Gonzalez, Executive Member. Apart from this, there will be a disciplinary committee we have formed. Any issues regarding any issues in tournament, this disciplinary committee will be having rights to take the decisions. So in this disciplinary committee, Kuldeep Rajput, Sachin Kamath, Anil Patnekar, Nitin Kamath, Imam S will be the disciplinary committee members for 2025. So the wait is over. DPL season 4, the much awaited festival, cricket festival of Dandeli, will be starting on 20th, 21st, 22nd, 23rd. So this year DPL, all franchise will have the opportunity, last opportunity to win the tournament and to be in the record books of DPL. Next year, all the 8 teams will be re-auctioned, and so this will be the last opportunity for existing team to be the champion. And one more excitement is there on February 23rd. There will be two matches going on. One is internationally and one is domestic. As you are aware, Champions Trophy is going on in Abu Dhabi, where India will face Pakistan, and in Dandeli, the new DPL champion will be playing their matches simultaneously. So as a core committee, we are planning to screen both the matches, India Pakistan also, and DPL will be screened in the DFA ground. We will make the arrangement for that also. So we request all the Dandelions to come in large number and enjoy the festival, cricket festival of Dandeli, and give a full support and encourage all the 8 teams to do their best and win the tournament.
ಮಣ್ಣಿನ ಪಿಚ್ ನಾವು ಪ್ರತಿ ವರ್ಷ 3 ವರ್ಷ ಸಿಮೆಂಟ್ ಪಿಚ್ ನಲ್ಲಿ ಆಟ ಆಡ್ತಾ ಇದ್ವಿ, which was existing. ನಾವು ಈ ಸಲ ಮಣ್ಣಿನ ಪಿಚ್, ಹೊಸ ಮಣ್ಣಿನ ಪಿಚ್ ಮಾಡಬೇಕಂತಿದ್ದೀವಿ.
ಪ್ರೆಸ್ ಮೀಟಿಂಗಲ್ಲೇ ಇದ್ದೆ.
ಸೊ ನಾವು ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ, ಯಾರ್ಯಾರು ದೊಡ್ಡ ದೊಡ್ಡ ಐಕಾನ್ ಪ್ಲೇಯರ್ಸ್ ಒಳ್ಳೆ ಒಳ್ಳೆ ಟೂರ್ನಮೆಂಟಿಗೆಲ್ಲ ಮಣ್ಣಿನ ಪಿಚ್ ಮಾಡ್ತಾರೆ, ಅವ್ರಿಗೆ ಕರೆಸಿ ಅವ್ರ ಕಡೆಯಿಂದ ನಾವು ಒಂದು ಪಿಚ್ ಮಾಡಿಸ್ತಾ ಇದ್ದೀವಿ.
ಹಾಂ, ಬರ್ತೀನಿ ಈಗ 2 ನಿಮಿಷ.
ಸೊ that ನಮಗೆ ಕೂಡ ಒಂದು will be a new experience ನಮಗಿರುತ್ತೆ.
ಅದೊಂದು ಎಕ್ಸೈಟಿಂಗ್ ಇದೆ. ಪ್ಲಸ್ ಈ ಸತಿ ಲಾಸ್ಟ್ ಟೈಮ್ ನಾವು ಸ್ಟ್ಯಾಂಡ್ಸ್ನ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ, ಪಬ್ಲಿಕ್ಕಿಗೆ ಕೂತ್ಕೊಳ್ಳಿಕ್ಕೆ ಸ್ಟ್ಯಾಂಡ್ಸ್ ಎಲ್ಲ. ಈ ಸತಿ ನಾವು ಸ್ಟ್ಯಾಂಡ್ಸ್ ಮತ್ತೆ ಅಡ್ವರ್ಟೈಸ್ಮೆಂಟ್ ಬ್ಯಾನರ್ಸ್ ಎಲ್ಲ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಿ, we will see that crowd ಎಲ್ಲ ಕಂಫರ್ಟೇಬಲ್ ಆಗಿ ಕೂತ್ಕೊಂಡು ಮ್ಯಾಚ್ ನೋಡುವಂಗೆ ವ್ಯವಸ್ಥೆಯನ್ನ ಮಾಡ್ತೀವಿ. Thank you.
ಮಾಡಬೇಕಂತೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಮತ್ತೊಂದು ತಮಗೆ ಏನಂತ ಹೇಳಿದ್ರೆ, ಪ್ರತಿ ಹೋದ ವರ್ಷದ ಹಾಗೆ ಎಕ್ಸಿಬಿಷನ್ ಮ್ಯಾಚಲ್ಲಿ ತಮ್ಮ ಪ್ರೆಸ್ ಕ್ಲಬ್ ವತಿಯಿಂದ ಒಂದು ಟೀಮ್ ಆಡಬೇಕಂತೇಳಿ ತಮ್ಮನ್ನು ಕೋರ್ಕೊಳ್ತೇವೆ.